ವಾವ್, ಸಕ್ಕತ್ತಾಗಿದೆ ಹಿಲ್ಸು. ತುಂಬ ಕೋಲ್ಡ್ ಆದ ವಾತಾವರಣ. ಸೊ ಬೆಟ್ಟ ಹತ್ಕೊಂಡು ಬಂದ್ವಿ. ಅಪ್ಪ, ಅದಕ್ಕೆ ಎಷ್ಟು ಉಸಿರಾಗ್ತಾ ಇದ್ದೀವಿ ನೋಡಿ. ನಮ್ಮ ಶೂಟಿಂಗ್ ಸೆಟ್ ಅವರೆಲ್ಲ ಇಲ್ಲೇ ಇದ್ದಾರೆ. ಇವಾಗ ಈ ಒಂದು ಬೆಟ್ಟದ ಮೇಲೆ ಹೀರೋಯಿನ್ ಶಾರ್ಟ್ಸ್ ಎಲ್ಲ ನಡೆಯುತ್ತೆ. ಓಕೆ, ಎಂಟರ್ ಟೀಮ್ ಇಲ್ಲೇ ಇದೆ. ಸೊ ಸಕ್ಕತ್ತಾಗಿದೆ, ಸೂಪರ್. ವಿಜಿ, ಹಾಯ್.
ಹಾಂ ಹೇಳಿ.
<laughs> ಇವತ್ತು ಕೆರೆ ಕಡೆ ಬಂದಿದ್ದೀವಿ ಶೂಟಿಂಗಿಗೆ.
ಓಕೆ,
ಏನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ.
ಹ್ಞೂ
ವೆದರು ಕೋಲ್ಡ್ ಆಗಿದೆ, ತುಂಬ ಚೆನ್ನಾಗಿದೆ ಲೊಕೇಶನ್.
ಹ್ಞೂ ಹ್ಞೂ <laughs> ಹೀರೋ ಹಾಟ್ ಆಗ್ತಿದೆ.
ವಿಜಿ ಯಾವಾಗಲೂ ಹಾರ್ಟೆ.
ಹ್ಞೂ, ಓಕೆ. ಹಾಯ್ ಸಾನ್ವಿ,
ಹಾಯ್,
ಏನನ್ಸ್ತಾ ಇದೆ?
ಖುಷಿ ಆಗ್ತಿದೆ.
ಏನು ಕ್ಲೈಮೇಟ್ ನೋಡ, ಶೂಟಿಂಗ್ ನೋಡ?
ಎರಡೂನು ನೋಡಿ,
ಇಲ್ಲ ಚಪಾತಿ ಬಂದಿಲ್ಲ ಅಂತ ಖುಷಿ ಆಗ್ತಿದೆ.
<laughs> Hero hero Viji, heroine Saanvi ಇಬ್ಬರು ಕೂಡ ಚಪಾತಿಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ.
ಊಟ ಬಂದಿಲ್ಲ
ಬಾಕಿಯವರೆಲ್ಲ ಬ್ಯಾಟಿಂಗ್. ನಮ್ಮ ಕೆಲಸ ನಾವು ಮಾಡೋಣ ಅಂತ ಬ್ಯಾಟಿಂಗು
ಯಾಕಂದ್ರೆ ನಾವೇ ಇಬ್ರು ಫಿಟ್ ಆಗಿರ್ಲಿಲ್ಲ ಅಂತ ಹೇಳ್ಬಿಟ್ರೆ ಮತ್ತೆ ಇನ್ ಹೇಗೆ ಅಲ್ವಾ ವಿಜಯ್?
ಅಲ್ವಾ?
ಹೌದು,
ಲೊಕೇಶನ್ ಸಕ್ಕತ್ತಾಗಿದೆ ಮಾತ್ರ, ಪ್ರಶಾಂತವಾಗಿದೆ.
ಹಾಂ ಸೂಪ್. ನೋಡಿ
ಅಲ್ಲ, ನಮ್ಮ ಕಡೆ
ಗಿಡದಾಗ.
ಮಾಡಿ ಎದ್ದೊಳಿ.
ನೋಡಿ.
ಎಲ್ಲ ಓಡಾಡ್ತಾ ಇದ್ರು ಯಾರೋ.
ಅಡ
ಲೈಟಿಂಗ್ಸ್ ಇದೆಯಲ್ಲ.
ಅಡ rolling Rolling rolling.
ಕ್ಯಾಮ್ರಾ, ಓ ಒಳ್ಳೆ lightings. Camera Action. ಬನ್ನಿ sir. Stop. Cut cut cut, ಬರಲಿಲ್ಲ.
Sync ಆಗಿಲ್ಲ.
ಸಾನ್ವಿ.
ಸರ್ ಸರ್ ಅದೇ ತೊಗೊಂಡ್ರಿ ಅದು ರೋಲ್ ಆಕ್ಷನ್. ಹೋಗಿ ಸರ್, ಬನ್ನಿ ಗೌಡ್ರೆ ನೀವು.
ಸೂಪರ್ ಆಗಿದೆ ನೀರು, ಸಾಕತ್ತಾಗಿದೆ.
ಇವ್ರು ಹೂಗಳೆಲ್ಲ ಇಲ್ಲೇ ಉಗುಳಿದ್ದಾರೆ.
ಇಲ್ಲ, ಆ ಕಡೆ ಸೈಡ್ ಹೋಯ್ತದು.
ಏ ಕೊಚ್ಕೊಂಡು ಹೊಂಟೋಯ್ತದ ಹಾಕಿ ಮೇಡಮ್.
ಮೇಡಮ್, ಇಲ್ಲಿ ಬಾತ್ರೂಮೇ ಕೊಚ್ಕೋಯ್ತದೆ, ನೀವೇನ್ರಿ?
ಹಾ, ಬಾತ್ರೂಮ್ ನೀರ್ ಬರುತ್ತ?
ಏನು ಇಲ್ಲ ಮೇಡಮ್, ಇಲ್ಲ ಇಲ್ಲ ರೀ ಮೇಡಮ್, ಇಲ್ಲಿ ಇದೇ ಊರವ್ರವ್ರು.
ರೋಲಿಂಗ್.
ಆಕ್ಷನ್. ಎದಳಮ್ಮ.